ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ
ಬಹಳ ಜನರು ಇಲ್ಲಿ ಇದ್ದಾರೆ. ಅವರೆಲ್ಲರನ್ನು ವೇದಿಕೆ ಮೇಲೆ ಆಹ್ವಾನಿಸಿ ಕೂರಿಸಲಿಕ್ಕೆ ಸ್ವಲ್ಪ ಕಷ್ಟವಾಗ್ತದೆ. ಅವರ
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯಾದಂಥ ಎಂ ಎ ಗಫೂರ್ ಅವರೇ, ವೀರೇಂದ್ರನವರೇ, ಕೇಶವ ಕೋಟ್ಯಾನ್ರೆ, ಮಾಜಿ ಶಾಸಕರಾದಂತಹ ಕೃಷ್ಣ ಸರಳಾಯ, ಅದೇ ರೀತಿಯಾಗಿ.
ಅಧ್ಯಕ್ಷರಾದಂತ ನರಸಿಂಹ.
ನಮ್ಮ ಎಲ್ಲ ನಾಯಕರುಗಳು ಕೂಡ, ವಿಶೇಷವಾಗಿ ನಮ್ಮ ಮಂಜುನಾಥ್ ಭಂಡಾರಿ ಅವರು ಕೂಡ ಇವತ್ತು ಉಪಸ್ಥಿತಿ ಇದೆ. ಇವರ ಯಾನಂಬಾಯ ಶಿಕ್ಷಣ ಸಂಸ್ಥೆಗಳು, ಕರಾವಳಿಯಲ್ಲಿರ್ತಕ್ಕಂಥ ಮೀನುಗಾರರು ಪ್ರಾಥಮಿಕ ಶಿಕ್ಷಣವನ್ನ ಈ ಜಿಲ್ಲೆಗೆ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು. ಮುತ್ತೇದಾರ ಸಮಾಜಕ್ಕೆ ಸೇರಿರ್ತಕ್ಕಂಥ ಜನ ಇವತ್ತು ಏನು ಬಿಲ್ಲವರ ಸಮಾಜದ ಜನ ಇದ್ದಾರೆ, ಅವರು ಇವತ್ತು ಶಿಕ್ಷಣ ತಂದಂತ ಭೂ ಸುಧಾರಣೆ ಕಾಯ್ದೆಯಲ್ಲಿ ನಮ್ಮ ರಾಜ್ಯದ ಬಸವಲಿಂಗಪ್ಪನವರು.
ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ರಾಜ್ಯ ಮಟ್ಟದಲ್ಲಿ ಸಮೇತ executive treasurer, general secretary, state president, all India Youth Congress general secretary, K P C ಸಿಯಲ್ಲಿ ಸುಮಾರು ಹನ್ನೆರಡು ಜನ ಕಾಂಗ್ರೆಸ್ ಅಧ್ಯಕ್ಷರೊಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿ ನಾಲ್ಕು ಬಾರಿ ನನಗೆ ಜನ ಎಂ ಎಲ್ ಎ ಆಗಿ ಆಯ್ಕೆ ಮಾಡಿ, ಬಹುಶಃ ಇಪ್ಪತ್ತ ಮೂರು ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷ ನನಗೆ ಮಂತ್ರಿ. ಕಾನೂನು ಬಾಹಿರವಾಗಿ ಯಾರೇ ಆದರೂ ಅದರ ವಿರುದ್ಧವಾಗಿ ನಾವು ಅದನ್ನ ಕಾನೂನು ಕ್ರಮವಾಗಿ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತೀವಿ ಮಾತನ್ನು ಈಗಾಗಲೇ ಹೇಳಿದ್ದೀವಿ. ಅದರ ಪ್ರಕಾರ ನಡೀತೀವಿ ಮಾತನ್ನು ಹೇಳಿ ನನಗೆ ತಾವೆಲ್ಲ ಇಷ್ಟೊಂದು ಅವಕಾಶ ಕೊಟ್ಟದಕ್ಕೆ ಬಹುಶಃ ನಾನು ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಮಂತ್ರಿಗಳು ಯಾವುದೇ ಜಿಲ್ಲೆಗೆ ಹೋದ್ರು ಯಾವುದೇ ತಾಲೂಕಿಗೆ ಹೋದ್ರು ಕಾಂಗ್ರೆಸ್ ಪಕ್ಷ ಭೇಟಿ ಆಫೀಸಿಗೆ ಭೇಟಿ ಕೊಡುವ ಮಾತನ್ನು ಹೇಳಿದ್ದಾರೆ. ನಾನು ಮೊದಲು ಇಪ್ಪತ್ತ ಮೂರು ವರ್ಷಗಳ ಹಿಂದೆ ಮಂತ್ರಿ ಆಗಿದ್ದಾಗಲೂ ಯಾವುದೇ ಜಿಲ್ಲೆ ಹೋದ್ರು ಸಮೇತ ಕಾಂಗ್ರೆಸ್ ಆಫೀಸಿಗೆ ಭೇಟಿ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡಿಕೊಂಡೇ ಬಂದೆ.